ನಮಸ್ತೆ ಸದಾ ವತ್ಸಲೇ ಮಾತೃಭೂಮೇ.
ಭಾರತ್ ಮಾತಾ ಕಿ ಜೈ! ಅಖಂಡ ಭಾರತ್ ಮಾತಾ ಕಿ ಜೈ! ಅಖಂಡ ಭಾರತ್ ಮಾತಾ ಕಿ ಜೈ! ಅಖಂಡ ಭಾರತ್ ಮಾತಾ ಕಿ ಜೈ!
ಇವಾಗ ನಾವು ಏನು ತರ್ತಾ ಇರೋದು ಕಾನೂನು ಬಹಳ ಸ್ಪಷ್ಟವಾಗಿದೆ. ಸರ್ಕಾರಿ ಶಾಲೆ, ಸರ್ಕಾರಿ ಮೈದಾನ, ಸರ್ಕಾರಿ ಅನುದಾನಿತ ಸಂಸ್ಥೆಗಳಲ್ಲಿ ಇರ್ಬೋದು, ಪಬ್ಲಿಕ್ ಪ್ಲೇಸಸಲ್ಲಿ ಇರ್ಬೋದು, ಸಾರ್ವಜನಿಕ ಉದ್ಯಾನವನಗಳಲ್ಲಿರ್ಬೋದು, ಯಾವ ರೀತಿ ನಡ್ಕೋಬೇಕು ಅಂದ್ಬಿಟ್ಟು ನಾವು ತರ್ತಾ ಇದ್ದೀವಿ. ಅದು ನಿಮಗೆ ಇಷ್ಟ ಇಲ್ಲ ಅಂದರೆ ಪಾಲನೆ ಮಾಡಬೇಡಿ, ಪಾಲನೆ ಮಾಡಿಲ್ಲ ಅಂದರೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ತಗೋತೀವಿ.
ಆರ್.ಎಸ್.ಎಸ್ ಬಗ್ಗೆ ಮಾತಾಡಬೇಕಾದ್ರೆ ಯೋಗ್ಯತೆ ಬೇಕು. ಆರ್.ಎಸ್.ಎಸ್ ಈ ರಾಷ್ಟ್ರ ಪ್ರೇಮವನ್ನು ಕಲಿಸುವಂಥ ಒಂದು ಸಂಸ್ಥೆ. ಈ ಗ್ರೌಂಡ್ಗಳು, ಸರ್ಕಾರಿ ಆಟದ ಮೈದಾನಗಳೇನಿದೆ, ಅದು ನಮ್ಮಪ್ಪನ ಆಸ್ತಿನೂ ಅಲ್ಲ, ಕಾಂಗ್ರೆಸ್ ಅವರ ಅಪ್ಪನ ಆಸ್ತಿನೂ ಅಲ್ಲ. ಅದು ಪಬ್ಲಿಕ್ಕು, ಯಾರು ಬೇಕಾದರೂ ಹೋಗ್ಬೋದು, ಪಬ್ಲಿಕ್ ಪ್ಲೇಸ್ ಅದು.
ಪ್ರಿಯಾಂಕಾ ಈ ಹೆಸರು ಗಂಡೋ ಹೆಣ್ಣೋ ಅನ್ನೋದೇ ಗೊತ್ತಾಗುವಲ್ದು. ಯಾಕಂದ್ರೆ ಪ್ರಿಯಾಂಕಾ ಅನ್ನೋ ಹೆಸರು ಗಂಡುನೂ ಅದಾವು, ಹೆಣ್ಣೂ ಅದಾವು. ಆರ್.ಎಸ್.ಎಸ್ ಅನ್ನು ಬ್ಯಾನ್ ಮಾಡ್ತೀರಾ ನೀವು? ಇದು ಸಾಧ್ಯ ಇದೆಯಾ? ಕಾಂಗ್ರೆಸ್ಸಿನ ಅಜ್ಜ ಮುತ್ತಜ್ಜ ಅವರಿಂದ ಆಗಿಲ್ಲ ಬ್ಯಾನ್ ಮಾಡಲಿಕ್ಕೆ.
ಗಡಿಬಿಡಿನಲ್ಲಿ ಹುಟ್ಟಿದೀವಿ ಅಂದ್ರೆ ಇವ್ರಿಗೆ ಗೊತ್ತಾ? ಇಲ್ಲ, ಹಿಂಗ್ ಗಡ್ಬಿಡಿ, ಇದು ಗಡ್ಬಿಡಿಯಾಗಿ ಹುಟ್ಟಿದೀವಿ ಅಂದ್ರೆ ಇದೇ ಬೆಟರ್ ಅಲ್ಲ ಅವ್ರಕ್ಕಿಂತ. ಅವ್ರು ಪುರ್ಸೊತ್ತಲ್ಲಿ ಹುಟ್ಟಿಸಿದ್ರೆ ಹಿಂಗ ಆಗೋದು. ಮೆದುಳು ಇಲ್ಲ, ಆ ಕಡೆ ಲಾಜಿಕ್ ಇಲ್ಲ. ಯಾವ್ದಾದ್ರು ಇದ್ರೆ ದಾಖಲೆಗಳಿಟ್ಟು ಮಾತಾಡಿದ್ರೆ ಮಾತಾಡ್ಬೋದು.
ಯಾವ ನೆಹರು ಅವರ ಮರಿಮಗಳ ಹೆಸರನ್ನು ನೀವು ಇಟ್ಕೊಂಡಿದ್ದೀರಲ್ಲ, ಆ ನೆಹರು ಕೈಲೇ ಆರ್.ಎಸ್.ಎಸ್ನ ಬ್ಯಾನ್ ಮಾಡೋಕ್ಕಾಗಲಿಲ್ಲ. ನೆಹರು ಮಗಳು ಇಂದಿರಾ ಗಾಂಧಿ ಕೈಲಿ ಆಗಲಿಲ್ಲ, ಇಂದಿರಾ ಗಾಂಧಿ ಮಗ ರಾಜೀವ್ ಗಾಂಧಿ ಕೈಲಾಗಲಿಲ್ಲ. ಇನ್ನು ರಾಜೀವ್ ಗಾಂಧಿಯ ಮಗಳ ಹೆಸರನ್ನು ಇಟ್ಕೊಂಡಿರುವಂಥ ನಿಮ್ಮ ಕೈಲಿ ಆಗುತ್ತಾ ಸರ್? ನಿಮ್ಮ ಸಿದ್ದರಾಮಯ್ಯನವ್ರ ಕೈಲಿ ಆಗುತ್ತಾ?
ನೋಡಿ, ಪಟೇಲ್ ಅವರು ಬ್ಯಾನ್ ಮಾಡಿದ್ರು. ನೀವು ಸ್ವಲ್ಪ ಇತಿಹಾಸದ ಪುಟವನ್ನ ತಿರುಗಿಸಿ ಓದಕ್ಕೆ ಹೇಳಿ ಆರ್.ಎಸ್.ಎಸ್ ಅವರಿಗೆ. ಬಂದು ಕೈಕಾಲು ಬಿದ್ದರು. We will follow the union government diktat on the national flag, our allegiance will be to the national flag ಅಂದಿದ್ದಕ್ಕೆ ಅವ್ರ ಬ್ಯಾನ್ ಅನ್ನ ತೆಗೆದು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾನು ಹಿಂದೂ ಅಥವಾ ಹಿಂದೂ ಧರ್ಮದ ವಿರೋಧಿ ಅಲ್ಲ, ಆರ್.ಎಸ್.ಎಸ್ಸಿನ ವಿರೋಧಿ. ಆ ತತ್ವದಲ್ಲಿ ಸಮಾನತೆ ಇಲ್ಲ, ಆ ತತ್ವದಲ್ಲಿ ನಮ್ಮ ಸಂವಿಧಾನಕ್ಕೆ ಅವಕಾಶ ಇಲ್ಲ.
ಖರ್ಗೆ ಒಬ್ಬ ಮಹಾಮೂರ್ಖ, ಶತಮೂರ್ಖ. ಯಾಕಂದ್ರೆ ನೆಹರೂಗ ಏನು ಆರ್.ಎಸ್.ಎಸ್ ಅನ್ನ ನಿಷೇಧ ಮಾಡ್ಲಿಕ್ಕಾಗಿಲ್ಲ, ನೆಹರೂಗೂ ಮಾಡ್ಲಿಕ್ಕಾಗಲಿಲ್ಲ, ಇಂದಿರಾ ಗಾಂಧಿಗೆ ಮಾಡ್ಲಿಕ್ಕಾಗಲಿಲ್ಲ. ಈ ಬಚ್ಚಾಗ ಏನಾಗ್ತದೆ? ಇದೊಂದು ಸುಮ್ಮನೆ ಬಚ್ಚ, ಇದು ಸುಮ್ಮನೆ ಏನೋ ಏನೋ ಹೇಳ್ತದೆ. ಯಾಕಂದ್ರೆ ಮುಸ್ಲಿಮರು ಖುಷಿ ಪಡಿಸ್ಲಿಕ್ಕೆ. ಆರ್.ಎಸ್.ಎಸ್ ಅನ್ನ ಈ ದೇಶದ ಕಾನೂನಿನ ಅಡಿಯಲ್ಲಿ ನಿಷೇಧ ಮಾಡಲಿಕ್ಕೆ ಎಲ್ಲಿ ಅವಕಾಶ ಇಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಕ್ಲಿಯರ್ ಆಗಿ ಜಜ್ಮೆಂಟ್ ಇದೆ. ಅದಕ್ಕೆ ಆರ್.ಎಸ್.ಎಸ್ ಅನ್ನುವಂಥದ್ದನ್ನು ಸೂರ್ಯಚಂದ್ರವರೆಗೆ ಭಾರತದಲ್ಲಿ ಇರ್ತದೆ. ಒಂದಿಲ್ಲ ಒಂದು ದಿವಸ ಆರ್.ಎಸ್.ಎಸ್ನ ಆಶೀರ್ವಾದ ಮಾರ್ಗದರ್ಶನದಿಂದ ಭಾರತ ಹಿಂದೂ ರಾಷ್ಟ್ರ ಆಗ್ತದೆ.
ಇತಿಹಾಸದಲ್ಲಿ ಇತಿಹಾಸದ ನೋಡಿದ್ರೆ ಗೊತ್ತಾಗ್ತದೆ, ಇಂಡಿಪೆಂಡೆನ್ಸ್ ಮೂವ್ಮೆಂಟಲ್ಲಿ ಆರ್.ಎಸ್.ಎಸ್ ಇಲ್ಲವೇ ಇಲ್ಲ. ಅದರ ಅವರ ಇತಿಹಾಸ ಅವ್ರಿಗೆ ಯಾವುದೇ ರೀತಿಯ ಅವ್ರಿಗೆ ಅದಕ್ಕೋಸ್ಕರ ಸರ್ದಾರ್ ಪಟೇಲ್ ಬೇಕು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಬೇಕು, ಭಗತ್ ಸಿಂಗ್ ಬೇಕು. ಯಾಕೆ ಅಂತ ಹೇಳಿದ್ರೆ ಅವರಲ್ಲಿ ಯಾರೂ ಇಲ್ಲ, ಅವರಲ್ಲಿ ಯಾವ ನಾಯಕ ಸಿಗೋದಿಲ್ಲ.
ನಾಯಿಗಳು ಬೊಗಳಿದ್ರೆ ಏನೂ ಆಗಲ್ಲ. ಇವತ್ತು ಪ್ರಪಂಚದಲ್ಲಿ ಅತಿ ದೊಡ್ಡ ಸಂಘಟನೆ ಮೊದಲನೇ ಸ್ಥಾನದಲ್ಲಿರೋದೇ ಆರ್.ಎಸ್.ಎಸ್. ಅದರ ಸಮಾಜ ಸೇವೆ ಇದನ್ನೆಲ್ಲ ಗುರುತಿಸಿ ಕೇವಲ ಹಿಂದೂಸ್ತಾನ್ ಅಲ್ಲ, ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಆರ್.ಎಸ್.ಎಸ್ ಬಗ್ಗೆ ಪ್ರಶಂಸೆ ಬಂದಿರೋದು ನಾವು ಕಾಣ್ತಾ ಇದ್ದೇವೆ.
ಬ್ಯಾನ್ ಮಾಡಿ ಆರ್.ಎಸ್.ಎಸ್ ಮೇಲೆ ಲಗಾಮು ಹಾಕಿ ಪತ್ರ ಬರೆಯೋದು ಅದೊಂದು ದೊಡ್ಡ ಸುದ್ದಿ ಆಗೋದು. ಇದನ್ನ ಆರ್.ಎಸ್.ಎಸ್ ಅವರು ಸುದ್ದಿ ಮಾಡ್ತಾ ಇಲ್ಲ, ಅವರು ಇವರಿಗೆ don't care. ಅವ್ರು ಯಾಕೆ ಕೇರ್ ಮಾಡ್ತಾರೆ? ನೆಹರು ಅವರಿಗೆ ಎದುರದ ಆರ್.ಎಸ್.ಎಸ್, ಇಂದಿರಾ ಗಾಂಧಿ ಅವರಿಗೆ ಎದುರದ ಆರ್.ಎಸ್.ಎಸ್, ಪ್ರಿಯಾಂಕ ಖರ್ಗೆ ಅಂತ ಚಮಚನಿಗೆ ಎದುವಂತ ಪ್ರಶ್ನೆನೇ ಬರಲ್ಲ.
ಕಾಲೇಜ್ಗಳಲ್ಲಿ, ಪಾರ್ಕ್ಗಳಲ್ಲಿ ಅಲ್ಲೆಲ್ಲ ಸುಮ್ಮನೆ ಸಭೆಗಳನ್ನ ಮಾಡೋದು, ಅವರ ಒಂದು ವಿಷಪೂರಿತವಾದಂಥ ಸಿದ್ಧಾಂತನ ಹರಡೋದು, ಅದನ್ನ ಮಾಡೋ ಕೆಲಸ ಮಾಡಬೇಕು.
ತಪ್ಪುಗಳಿದ್ದರೆ ಅದನ್ನು ನಿವಾರಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸಿ, ಅದರಿಂದ ಆಗ್ತಾ ಇರೋ ಒಂದು ಸಂಸ್ಥೆಯಿಂದ ಆಗ್ತಾ ಇರುವಂತಹ 100 ವರ್ಷಗಳಿಂದ ದೇಶಕ್ಕಾಗಿರತಕ್ಕಂತಹ ಲಾಭ ಏನು ಅನ್ನೋದನ್ನು ಗಮನಿಸಬೇಕು. ಪ್ರಾಕೃತಿಕ ವಿಕೋಪ ಸಂದರ್ಭದಲ್ಲಿ ರಾಷ್ಟ್ರೀಯ ಸೇವಾ ಸಂಘವು ಮಾಡಿರುವ ದೇಶ ಸೇವೆಯನ್ನು ಯಾರು ಕೂಡ ಅಲ್ಲಗಳೆಯಲು ಸಾಧ್ಯ ಇಲ್ಲ. ಅದು ಆವತ್ತಿನಿಂದ ಹಿಡ್ಕೊಂಡು ನಿನ್ನೆ ಮೊನ್ನೆ ತನಕವೂ ಕೂಡ ಮುಂದೂ ಹಾಗೆ ಮುಂದುವರಿಯುತ್ತೆ.
ಅಂತೂ ಇನ್ನೂ ಅಪ್ಪಟ ಅದು ಧಾರ್ಮಿಕವಾಗಿರುವಂಥ ಸಂಗತಿ, ಅದನ್ನು ಕೂಡ ಮಾಡ್ಲಿಕ್ಕೆ ಬಿಡಬಾರ್ದು. ನೀವು ರಸ್ತೆಯಲ್ಲಿ ನಮಾಜ್ ಮಾಡ್ಲಿಕ್ಕೆ ಬಿಡಬಾರ್ದು. ಆನಂತರ ಅವರು ಕೈಯಲ್ಲಿ ತಲವಾರ್ ಹಿಡ್ಕೊಂಡು ಮೆರವಣಿಗೆ ಹೋಗ್ತಾರಲ್ಲ, ಅದಕ್ಕೂ ನೀವು ಪರ್ಮಿಷನ್ ಕೊಡಬಾರ್ದು. ಪ್ರತಿಯೊಂದು ವಿಚಾರದಲ್ಲೂ ಕೂಡ ನೀವು ಹೇಗೆ ನಡ್ಕೋಬೇಕಾಗಿದೆ ಇನ್ಮೇಲೆ ಅಂತಂದರೆ ಅವೆಲ್ಲವನ್ನೂ ಕೂಡ ಗಮನ ಇಟ್ಕೊಂಡು ಮಾಡಬೇಕು. ಬಟ್ ಅವ್ರ ಗಮನದಲ್ಲಿ ತುಂಬ ಸ್ಪಷ್ಟವಾಗಿ RSS ಇರೋದ್ರಿಂದ ಅದನ್ನು ನಿಷೇಧ ಮಾಡಲಿಕ್ಕೆ ಇವ್ರಿಗೆ ಆಗೋದಿಲ್ಲ ಅಂತ ಗೊತ್ತಿರೋದ್ರಿಂದ ತಾವು ಯಾವ ಹೆಜ್ಜೆಯನ್ನು ಮುಂದಿಟ್ಟಿದ್ದೀವೋ ಅದನ್ನು ಹಿಂತೆಗಿಬಾರ್ದು ಅನ್ನೋ ಧಾವಂತಕ್ಕೆ ಬಿದ್ದು ಈ ಕೆಲಸವನ್ನು ಮಾಡಿದ್ದಾರೆ. ಬಟ್ ಸದ್ಯದಲ್ಲೇ ಅದಕ್ಕೆ
ದ್ವೇಷದಿಂದ ಕೂಡಿರೋದು, ಸಂವಿಧಾನ ಬಾಹಿರವಾಗಿರೋದು ಅವರ ಆಪಾದನೆ. ಅವರು ಹೇಳಿದ್ದಾರೆ, ಶಾಲೆಗಳಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಮತ್ತೆ ಮಕ್ಕಳ ಮನಸ್ಸಿನಲ್ಲಿ ನಕಾರಾತ್ಮಕ ಭಾವನೆಗಳನ್ನು ಬಿತ್ತುತ್ತಾ, ಇದು ಅವರ ಆಪಾದನೆ, ಸುಳ್ಳು ಆಪಾದನೆ, ಪೂರ್ವಾಗ್ರಹದಿಂದ ಕೂಡಿರ್ತಕ್ಕಂಥ ಆಪಾದನೆ, ದ್ವೇಷದ ಆಪಾದನೆ. ಸಂವಿಧಾನವೇ ಸಂಘಟನೆ ಕಟ್ಟೋದಕ್ಕೆ ಮುಕ್ತ ಅವಕಾಶ ಕೊಟ್ಟಿದೆ. ಸಂವಿಧಾನಾತ್ಮಕವಾಗಿಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶಾಖೆಯನ್ನು ನಡೆಸ್ತಾ ಇದೆ. ಸಾರ್ವಜನಿಕ ಸ್ಥಳ ಅನ್ನೋದೇ ಯಾರಪ್ಪನ ಆಸ್ತಿ ಅಲ್ಲ.
ಬಿಜೆಪಿ ಪಾರ್ಟಿ ಏನಿದೆ RSS ಕೈಗೊಂಬೆ. RSS ತೆಗೆದ್ಬಿಟ್ರೆ ಬಿಜೆಪಿನೇ ಇಲ್ಲ. ಬಿಜೆಪಿ is ನಿಲ್, ಶೂನ್ಯ without RSS, and RSS is zero without religion.
RSS ಅನ್ನ ಬ್ಯಾನ್ ಮಾಡುವಂಥದ್ದಾಗಲಿ ಇದು ಯಾರ ಕಡೆಯಿಂದನೂ ಕೂಡ ಸಾಧ್ಯ ಇಲ್ಲ, ಅಸಾಧ್ಯವಾಗಿರ್ತಕ್ಕಂಥದ್ದು. ಬ್ಯಾನ್ ಮಾಡ್ತೇವೆ ಅಂತ ಹೇಳ್ತಕ್ಕಂಥದ್ದು ಮೂರ್ಖತನದ ಪರಮಾವಧಿ.
ಖರ್ಗೆಗೆ ಏನೇನು ಪ್ರೊಟೆಕ್ಷನ್ ಕೊಡಬೇಕು ಅವೆಲ್ಲ ಕೊಡ್ತೀವಿ. ಚೀಫ್ ಸೆಕ್ರೆಟರಿಗೆ ಹೇಳಿದ್ದೀನಿ, ತಮಿಳ್ನಾಡಿನಲ್ಲಿ ಯಾವ ಥರ ಮಾಡಿದ್ದಾರೆ ಅದನ್ನು ತರಿಸಿ ಅದನ್ನು ರಿಪೋರ್ಟ್ ತಗೊಳ್ಳಿ ಅಂತ ಹೇಳಿದ್ದೀನಿ. ಚೀಫ್ ಮಿನಿಸ್ಟರ್ ಇರುವಾಗ ಅವರೇ ಮಾಡಿದ್ದು. ಸಾರ್ವಜನಿಕ ಬರೀ RSS ಅಂತ ಅಲ್ಲ, ಎನಿ ಆರ್ಗನೈಸೇಷನ್ ಎಲ್ರಿಗೂ ಅಪ್ಲೈ ಆಗುತ್ತೆ.
More strong, more enemies, less strong, less enemies, no strong, no enemies.